ನನ್ನ ಬ್ಲಡ್ ಅಲ್ಲಿ ಜೈರಾಜ್ ಗತ್ತಿದೆ ನಾನ್ ಯಾರನ್ನ ಬೇಕಾದ್ರೆ ಕೊಲೆ ಮಾಡ್ಸಿ ಯಾರು ಬೇಕಾದ್ರೆ ತಪ್ಪಿಸಿನಿ ನಾನು ಸೆಂಟ್ರಲ್ ಮಿನಿಸ್ಟ್ರಿಂದ ಪೊಲೀಸ್ವರ್ಗೆ ಧಮಕಿ ಹಾಕ್ಸಿದಿನಿ ಏನೋ ನನ್ನ ದರ್ಶನ ಫಿಕ್ಸ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಸಿ ಬಿ ತಗಲಾಕ್ತಿನಿ ಅಂತ ನಾನು ಒಬ್ಬ ಜಗತ್ ಮಿಂಡ್ರಿ ತಲೆ ಇರುವಂತ ಮುನಿ ಅಂತ ಅವನು ಪ್ರೂವ್ ಮಾಡಿದಾನೆ ಅಪ್ಪಿ ತಪ್ಪಿ ನಿನ್ನೆ ಮಾಧ್ಯಮದ ಮುಂದೆ ಅವ್ನು ಹೇಳ್ಬಿಟ್ಟಾನೆ ಟಿ ವಿ ಫೈ ಅಮ್ಮ ಕಾಂತ ಜಾಡನ್ನ ಹುಡ್ಕದಂತ ನಾವು ಆವತ್ತಿಂತ ಈ ನಿಜವಾದ ಕೊಲೆಗಾರನ್ನ ಹುಡುಕ್ತಾ ಇದೀವಿ ಈಗ ಟಿ ವಿ ಫೈ ರಮಾಕಾಂತ್ ನಮ್ಮ ತನಿಖೆ ಜಾಡು ಈಗ ನಿನ್ನೆ ಚೆಲುರಾಜ್ ಕೊಟ್ಟರು ಸ್ಟೇಟ್ಮೆಂಟ್ ಮೂರು ಮ್ಯಾಚ್ ಮಾಡಿದಾಗ ಕೊಲೆ ಮಾಡಿಸಿದ್ದು ಮುನಿ ಎಂ ಎಲ್ ಎ ಮುನರತ್ನ ಕೊಲೆ ಮಾಡಿದ್ದು ದೀಪಕ್ ಇದು ಇನ್ವೆಸ್ ರಿಇನ್ವೆಸ್ಟಿಗೇಷನ್ ಆಗ್ಬೇಕು ಎಲ್ಲೋ ಅವನ ಅವನು ಹುಡುಗ ಅವನಲ್ಲ ನಮ್ಮ ದರ್ಶನ ಮೊದಲೇ ಅವ್ನು ಹುಡುಗಾಟ ಅಲ್ಲ ಅದ್ ಯಾವ ಏನೋ ಆ ಜೈಲಲ್ಲಿ ಆ ಚೇರ್ ಹಾಕೊಂಡ್ ಕುತ್ಕೊಂಡ್ ದಮ್ ಮಾಡಿದ್ದೆ ನಾನು ದಮ್ ಅಡುದಿಲ್ಲ ನಾನು ಕೂಡ ಚೇರ್ ಹಾಕೊಂಡ್ ಕುತ್ಕೊಂಡಿದ್ದೀನಿ ಹಂಗಂದ್ ಮಾತೇ ಜೈಲ್ ರೂಲ್ಸ್ ಏನು ವಾಯುಲೇಷನ್ ಆಗಿಲ್ಲ ಚೇರ್ ಹಾಕೊಂಡ್ ಕುತ್ಕೊಬಹುದು ನಾವು ವಿಶ್ರಸ್ ಬಂದಾಗ ಚೇರ್ ಮೇಲೆ ಕೂತ್ಕೊಂಡು ನಾನು ಜೈಲಲ್ಲಿ ಇದ್ದೆ ಕೈಯಲ್ಲಿ ದಮ್ ಇಟ್ಕೊಂಡ್ ತಪ್ಪು ಅವ್ನು ಯಾವನ ಅದನ್ನ ವಿಡಿಯೋ ಮಾಡಾಕ ಫೋಟೋ ಮಾಡಾಕ ಅಂತ ಗೊತ್ತಿಲ್ಲ ಈ ನಮ್ಮ ವಿಜಯಲಕ್ಷ್ಮಿ ಆ ಹೋಗಿ ಹೋಗ್ಸಪ್ಪ ಬುದ್ಧಿ ಹೇಳಮ್ಮ ನಮ್ ನಿಮ್ ಕ ನಿಮ್ ಬಾಯಿ ನಿಮ್ ಬಾಯಿಗೆ ಸಪ್ಪ ಹೇಳಮ್ಮ ಈಗ ಮಾಡಿದ್ರ ಕೊಲೆ ಯಾಕೆ ಅವ್ನ ತಲೆ ಕಟ್ಕೊಂಡ್ ಆ ನಮಗ ಗೊತ್ತಿದೆ ಅವನು ಕೊಲೆ ಮಾಡಿಲ್ಲ ಅಂತ ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಯಾಕಂದ್ರೆ ಇವನು ಮುನಿ ಎಷ್ಟೋ ಮಟ್ಟಿಗೆ ಕಾನ್ಸ್ಪರಿಸಿ ಮಾಡಿಟ್ಟೆ ಅಂತಂದ್ರೆ ಕೊಲೆ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅದ್ರ ಬಗ್ಗೆ ಮರುಕ ಇದೆ ಬಟ್ ಕೊಲೆ ಮಾಡಿದೋನು ದರ್ಶನ್ ಅಲ್ಲ ದೀಪಕ್ ಮಾಡಿಸ್ದು ಮುನಿ ಅನ್ನೋದ್ ಈಗ ರಿವೀಲ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು ಒಬ್ಬ ನಟನನ್ನ ಈ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅವನು ನಿಜವಾಗ್ಲೂ ಕೊಲೆ ಮಾಡಿದ್ರೆ ನೇಣ್ಗಾಕಿ ದರ್ಶನ್ ನನ್ನ ಅಡ್ಡ ಬರಕ್ ಹೋಗಲ್ಲ ಬಟ್ ಅವನ್ ಕೊಲೆ ಮಾಡಿದಿರ ಮುನಿ ಮಾಡಿಸಿ ದೀಪಕ್ ಅದನ್ನ ಕೊಲೆ ಮಾಡಿ ಸೆಂಟ್ರಲ್ ಮಿನಿಸ್ಟರ್ ನ ಬಳಸಿ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಗೆ ಸಿ ಬಿ ಐ ಬಳಕೆ ಬಳಕೆ ಮಾಡ್ತೀವಂತ ಅವ್ರಿಗೆ ಧಮ್ಕಿ ಹಾಕ್ಸಿ ಅವರುಗಳು ದಿಕ್ತಪ್ಸ ಅವ್ರ ದಿಕ್ಕ ದಿಕ್ಕ ಅಂದ್ರೆ ಕೊಲೆ ಆಗಿರೋದ್ ನಿಜ ದರ್ಶನ್ ಅಲ್ಲಿ ನಿಜ ಆಮೇಲೆ ಅವ್ ಹುಡುಗರ ಜೊತೆ ಇದ್ದಿದ್ದು ನಿಜ ಬಟ್ ಮಾಡ್ದವನ್ ಯಾವನೋ ಇಪ್ಪತ್ತೈದು ಜನ ಕೊಲೆ ಮಾಡಿದವನು ಯಾವನೋ ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ ಮಾಡ್ದವನು ದೀಪಕ್ ಮಾಡಿಸ್ದವನು ಅಹ್ ಮುನಿ ಮುನಿ ಮತ್ತೆ ದೀಪಕ್ ಸತತವಾಗಿ ಕಾಂಟ್ಯಾಕ್ಟ್ ಅಲ್ಲಿ ಬೇಕಾದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಎತ್ಕೊಳ್ಳಿ ಬೇಕಾದ್ರೆ ಇವನನ್ನ ಮತ್ತೆ ಗೆ ಮತ್ತೆ ಎತ್ಕೊಳ್ಳಿ ಜೈಲಿಂದ ಇಂಟ್ರಾಗೇಟ್ ಏನೋ ಏನೋ ದೀಪಕ್ ದೀಪಕ್ ತಮ್ಮದೇ ಆದ ಸಿ ಬಿ ಐ ದಿಕ್ನಲ್ಲಿ ಅವನನ್ನ ಇಂಟ್ರಾಗೇಟ್ ಮಾಡಿದ್ರೆ ಈಗ ಹೆಂಗಿರು ಮುನಿ ಕಸ್ಟಡಿಯಲ್ಲಿ ಇದ್ದಾನೆ ಮುನಿನೂ ಕಸ್ಟಡಿ ತಗೊಳ್ಬೇಕು ಇವ್ರಿಬ್ಬರು ಇಂಟ್ರಾಗೇಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರ್ಗಡೆ ಬರ್ತದೆ ಆಮೇಲೆ ನಾನು ಹೇಳ್ತೀನಲ್ಲ ಹೊಸ ಚಾರ್ಜ್ ಶೀಟ್ ಅಲ್ಲಿ ಏವನ್ ಆಗಿ ಫಿಕ್ಸ್ ಆಗೋದು ಮುನಿ ಎರಡನೇದು ದೀಪಕ್ ಆಗ್ತಾರೆ ಇರೋ ಚಾರ್ಜ್ ಬದಲಾವಣೆ ಆಗತ್ತೆ ಆಮೇಲೆ ಏ ದರ್ಶನ ಈ ಕೋಪ ಬಿಡಲ್ಲೇ ಕೋಪ ಬಿಡೋ ಮನೇಲಿ ಎಂಡ್ರು ಮಕ್ಳವ್ರೆ ಮಾಡಿದ್ರ ಕೊಲೆ ಏನು ಅಲ್ಲಿ ಹೋಗಿ ಕೂತ್ಕೊಂಡು ನಿನ್ ಲೈಫ್ ಇದ್ಯಾ ಆ ಇದ್ಯಾನ್ ಮಾಡ್ಕೊಂತ ಇದ್ಯಾ ಅಟ್ ಇದನ್ನ ಹೇಳ್ಬೋದಾಗಿತ್ತಲ್ವಾ ಆ ನೋ ನೀನ್ ಹೇಳಿಲ್ಲ ನಿನ್ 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 ಮಾಡಿದ್ರ ಕೊಲೆನ ತಲೆ ಮೇಲೆ ಹಾಕೊಂಡು ಹೊರಡೆ ಕೂತಿದ್ಯಾ ನಾವು ನೋಡು ಇದನ್ ತನಿಖೆ ಮಾಡಿದೀವಿ ಈಗ ಇದಕ್ಕೆ ನಿಜವಾಗ್ಲು ರೀಇನ್ವೆಸ್ಟಿಗೇಷನ್ ಮಾಡಿ ನಾವು ಮಾ ನಾವ್ ಹೇಳ್ತಾರ ಅಲಿಗೇಷನ್ಗೆ ಪುಷ್ಟಿ ತುಂಬಬೇಕಾದ್ರು ಒನ್ಸ್ ಅಗೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರ ಇಷ್ಟ ದಿನ ನಿಮ್ಮನ್ನ ನಾನು ದಿನ ಮಾತಾಡ್ತಾ ಇದ್ದೆ ಹ್ಯಾಟ್ಸ್ ಆಫ್ ಟು ಯುವರ್ ವರ್ಕ್ ಇನ್ ರೇಣುಕಾಸ್ವಾಮಿ ಕೊಲೆ ಕೆಸಲ್ಲಿ ನೀವು ಮಾಡಿರೋ ಕೆಲಸ ನಿಜವಾಗ್ಲೂ ಶ್ಲಾಘನೀಯ ಚಂದ ನಿಜವಾಗ್ಲು ತುಂಬಾ ಚೆನ್ನಾಗ್ ತನಿಖೆ ಆಗಿದೆ ಬಟ್ ಏನಂತಂದ್ರೆ ನಿಜವಾದ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕದ ಪೊಲೀಸ್ ಜೊತೆ ಇಡ್ತೇನೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕ ಪೊಲೀಸ್ ಜೊತೆ ಇಡ್ತೇನೆ ತನಿಖೆನ ನೀವು ಏನ್ ನೀವು ತನಿಖೆನ ಸರಿಯಾಗಿ ಮಾಡಿ ಆಮೇಲೆ ನಮಗೆ ಗೊತ್ತಿದೆ ನಿಮ್ಮಲ್ಲಿ ಸಿಕ್ಕಾಬೇ ಪ್ರೆಷರ್ ಇದೆ ಎಸ್ಪೆಷಲಿ ಡಿಜಿಪಿ ಮತ್ತೆ ದಯಾನಂದ್ ಗೆ ಸಿಬಿ ಐ ಅನ್ನೋ ಅಸ್ತ್ರನ ಮುನಿ ಬಳಸಿದಾನೆ ಆಮೇಲೆ ದಯಾನಂದ ದಿಕ್ ತಪ್ಪಿಸಿದಾನೆ ದಯಾನಂದ್ ದಿಕ್ತಿಪ್ ಇಲ್ಲ ಅವರು ನಿಜವಾಗ್ಲೂ ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ ಬಟ್ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ ಎ ಒನ್ ಜಾಗದಲ್ಲಿ ಮುನಿ ಇರ್ಬೇಕು ಎ ಟು ಜಾಗದಲ್ಲಿ ದರ್ಶನ್ ಅಲ್ಲ ದೀಪಕ್ ಇರ್ಬೇಕು ಮಿಕ್ಕಿದ್ ಹೆಂಗ್ ಫ್ಲೋ ಮಾಡ್ಕೊಂತಾರೆ ನಿಮಗ್ ಬಿಟ್ಟಿದ್ದು ಹ್ಯಾಡ್ಸ್ ಆಫ್ ಟು ದ ರಿಯಲ್ ಇನ್ವೆಸ್ಟಿಗೇಟರ್ ಟಿ ವಿ ಫೈವ್ ರಮಾ ಕಾಂತ್ ಲವ್ ಯು ಲವ್ ಯು ಲವ್ ಯು ಬಸ್ ನೀವು ಕೊಟ್ಟಂತ ಇಂಟರ್ ಇಟ್ಕೊಂಡು ಹೊಲ್ಟ್ರಿ ಬ್ರದರ್ ನಮಗ್ ಸಿಕ್ಕಿದ್ ಮುನಿ ಜೊತೆನಲ್ಲಿ ದೀಪಕ್ ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ಈಗ ತರಕಾಗಲ್ಲ ಆನ್ ರೆಕಾರ್ಡ್ ಗೆ ಯಾಕಂತಂದ್ರೆ ಇರ್ಲಿ ಬಿಡಿ ನಮ್ಮನೆ ಅವನೋ ಬಟ್ ಅವನೇನ್ ತಪ್ಪು ಮಾಡಿಲ್ಲ ಏನೋ ಇವನ್ ಮುನಿ ಕೊಟ್ಟೆ ಡೀಟೇಲ್ಸ್ ಮೇಲೆ ಒಂದ್ ಸ್ವಲ್ಪ ಪ್ರೆಷರ್ ಹಾಕವನೇ ಬಟ್ ತಪ್ಪೇನಿಲ್ಲ ಕೊಲೆ ಕೊಲೆನೇ ಅಲ್ವಾ ಈಗ ರೇಣುಕಾ ಸ್ವಾಮಿ ವಿಚಾರವಾಗಿ ಇವನ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನು ಮಾಡಿಲ್ಲ ಏ ಅದ್ ಕೊಲೆ ಆಗಿದೆ ಕರೆಕ್ಟ್ ಆಗಿ ಅವನೇ ದರ್ಶನ್ ಮಾಡಿ ಒಡೆ ಹಾಕಿ ಅಂದ್ರೆ ಬಟ್ ನಮ್ ಸೆಂಟ್ರಲ್ ಮಿಶ್ಗೂ ಗೊತ್ತಿಲ್ಲ ಕೊಲೆ ಮಾಡಿಸಿದ್ದು ಮುನಿ ಅಂತ ಮಾಡಿದವನು ದೀಪಕ್ ಅಂತ ನಮ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನಿಲ್ಲ ಹಾಗಾಗಿ ಸೆಂಟ್ರಲ್ ಮಿನಿಸ್ಟ್ ಏನ್ ತರಕೋಬೇಡಿ ಆಮೇಲೆ ಪೊಲೀಸ್ ಅವ್ರದ್ದು ಖಂಡಿತ ತಪ್ಪಿಲ್ಲ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ ಕೊಂಚೂರು ಸಿ ಬಿ ಐ ಅನ್ನೋ ಪ್ರಜೆನ ಬಳಸ್ಬಿಟ್ಟವ್ನ ಯಾರು ಮುನಿ ಏನಕ್ಕೆ ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡಕ್ಕೋಸ್ಕರ ಸಿ ಬಿ ಐ ಬಳಸಿದ್ದಾನೆ ಸಿ ಬಿ ಎಸ್ ನ ಬಳಸಿದ್ದಾನೆ ಏನೋ ಮಂತ್ರಿ ಹೆಸ್ ಹೇಳ್ಕೊಂಡು ಆಕ್ಚುಲಿ ನೊಬ್ಬ ದೊಡ್ಡ ಕಂತ್ರಿ ಅವನು ಮುನಿ ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ ಆಮೇಲೆ ನಿಜವಾದ ಕೊಲೆಗಾರನ ಜೇಲ್ಗೆ ಹೋಗ್ಲಿ ಅವ್ನ ದರ್ಶನ್ ನಿಜವಾಗ್ಲು ತಪ್ಪು ಮಾಡಿದ್ ಅವ್ನ ನೇಣ್ಗಾಕಿ ಅವ್ನು ಪವಿತ್ರನೂ ಹಾಕಿ ನನ್ಗೆ ಸಮಸ್ಯೆ ಇಲ್ಲ ಅವ್ರು ನೆಂಟ್ರೋ ಅಲ್ಲ ಅವ್ರು ನಿಜವಾಗ್ಲು ಕೊಲೆ ಮಾಡಿದ್ರೆ ಹಾಂಗ್ದೆಮ್ ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರ ಇಬ್ರು ಕೆರಿಯರ್ನ ಹಾಳ್ ಮಾಡಿಬಿಡಿ ಓಕೆ ಪ್ಲೀಸ್ ಏನೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ದಯಮಾಡಿ ನಿಮ್ಮ ಕೈ ಮುಗಿದ್ ಕೇಳ್ಕೊಂತೀನಿ ಅಹ್ ದಯಮಾಡಿ ಮುನಿ ಏನಾದ್ರು ಮಾಡಿದ್ರಿ ಇವನೊಬ್ಬ ಚಾಂಡಾಳ ಅದೆಷ್ಟು ಜನರ ಮನೆ ಹಾಳು ಆ ಇವನು ಯಾರೋ ಆ ಗೂಂಡಾ ಇದ್ನಲ್ಲ ಆ ಗೂಂಡಾ ಜೊತೆ ಸೇರಿಸ್ಕೊಂಡು ಅವನು ಏನಕ್ಕೆ ಮಾಡಿದ್ನೋ ಆಗಿನ ಕಾಲದಲ್ಲಿ ಜಯರಾಜ್ ಮಾಡಿದ್ ಜಯರಾಜು ಕತ್ವಾಲ ರಾಮಚಂದ್ರ ಮಾಡಿದ್ರು ಅವತ್ತಿನ ಲೈಫ್ ಡಿಫ್ರೆಂಟ್ ಆಗಿತ್ತು ನಾವ್ ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಅವ್ರ ಮಕ್ಕಳು ಇವತ್ತು ಇದಾರೆ ಅವ್ರ ವಂಶಗಳಿದೆ ಪಾಪ ಏನೋ ಕಷ್ಟಪಟ್ಟಿದ್ದಾರೆ ಏನೋ ಪೊಲೀಸ್ ದೌರ್ಜನ್ಯನೋ ಅಥವಾ ಅವ್ರಿಗೆ ಮಾಡ್ಕೊಂಡು ಹೋದ್ರು ಬಟ್ ಈ ನಾಯ್ಡು ಇದನ್ನೆಲ್ಲ ಇವನು ಇವ್ ನಾಯ್ಡು ಅಂತ ಪ್ರೂವ್ ಮಾಡ್ಬಿಟ್ಟ ನೋಡಿ ಏನೋ ಇದಕ್ಕೆ ಏನಕ್ಕೆ ಏನೋ ಕೊಲೆ ಮಾಡಿಸಿದ್ದು ಮುನಿ ಮಾಡಿ ಮುನಿ ಮಾಡ್ಬಿಟ್ಟು ಮಾಡಿಸಿ ಅವ್ನ ದೀಪಕ್ಯ್ಯಲ್ಲಿ ಮಾಹಿತಿ ತಗೊಂಡು ವಿಡಿಯೋಗಳು ತಗೊಂಡು ಎಂಟೈರ್ ದಿಕ್ಕ ಏನೋ ಪೊಲೀಸ್ ಫೋರ್ಸ್ ನ ದಿಕ್ ತಪ್ಪಿಸಿ ಆಮೇಲೆ ಸಿ ಬಿ ಐನ ಬಳಸಿ ಇವ್ರಿಬ್ಬರನ್ನ ಫಿಕ್ಸ್ ಮಾಡಿ ಅವ್ನ ದೀಪಕ್ಕನ ಐದು ಕೋಟಿ ಕೊಟ್ಟು ಐದು ಕೋಟಿಗೂ ಆಫರ್ ಮಾಡಿದ್ದಾನೆ ಇವನು ಅವ್ರಿಗೆ ಬಿಟ್ಬಿಡಿ ಅವನನ್ನ ಅಂತ ಹೆಂಗೋ ನಮ್ಮ ಅವ್ರು ಲಾಕ್ ಮಾಡಿ ಇಟ್ಕೊಂಡು ಚೆನ್ನಾಗಿ ವರ್ಕ್ ಮಾಡಕ್ಕೋರೆ ಈಗ ಮತ್ತೊಂದ್ಸತಿ ಇವನನ್ನ ಯಾರೋ ಮುನಿನ ಮತ್ತೆ ಮುನಿ ಹೆಂಗಿದ್ರು ಅಲ್ಲಿ ಅಟ್ರಾಸಿಟಿ ಕೇಸ್ ಕಸ್ಟಡಿ ಇರ್ತಾನೆ ದಯಮಾಡಿ ಅವನ ಕಸ್ಟಡಿ ತಗೊಳ್ಳಿ ಈ ದರ್ಶನ್ ಕೇಸಲ್ಲಿ ರೀಇನ್ವೆಸ್ಟಿಗೇಷನ್ ಮಾಡಿ ಪ್ಲೀಸ್ ನಾನು ಹಂಡ್ರೆಡ್ ಪರ್ಸೆಂಟ್ ಪೊಲೀಸ್ ಫೋರ್ಸ್ ಎತ್ತೈತೇನೆ ದಯಮಾಡಿ ಮುಖ್ಯಮಂತ್ರಿಗಳು ಕೇಳ್ಕೊಳೋದೇನು ಅಂತಂದ್ರೆ ದಯಮಾಡಿ ಅವನು ದರ್ಶನ್ ಮತ್ತೆ ಪವಿತ್ರ ಮಾಡಿದ್ರೆ ನೆನ್ಗಾಕಿ ಸಾಹೇಬ್ರೆ ದಯಮಾಡಿ ಮಾಡಿಲ್ಲ ಅಂದ್ರೆ ದಯಮಾಡಿ ಮುನಿ ಮತ್ತೆ ದೀಪಕ್ ಇನ್ವಾಲ್ವ್ಮೆಂಟ್ ಇದೆ ಅಂತ ಫುಲ್ ಡೌಟ್ ಇದೆ ದಯಮಾಡಿ ಮಾಡಿ ಇದು ದಿಕ್ಕಿಗೆ ಸರ್ವ ಕರ್ನಾಟಕದ ಜನರಿಗೆ ನೀವು ಸತ್ಯ ತಿಳಿಸ್ಬೇಕು ಮುಖ್ಯಮಂತ್ರಿಗಳೇ ನಿಮ್ಮ ಮೇಲೆ ಜವಾಬ್ದಾರಿ ಜವಾಬ್ದಾರಿದೆ ನೀವು ವಕೀಲರು ನಿಮ್ಮ ನೀವು ನಿಜವನ್ನ ಈಚೆ ಹೇಳ್ಬೇಕಾಗಿದೆ ಏಳಿಸ್ಬೇಕು ತನಿಖೆಯಿಂದ ಆಮೇಲೆ ನಾವ್ ಯಾರು ಹೇಳೋದು ಬೇಡ ತನಿಖೆ ಹೇಳಿ ನಾನು ಹೇಳೋದು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ ರಮಾಕಾಂತ್ ಹೇಳಿದ್ರು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ ಅವ್ನು ಚಲೋ ರಾಜ ಕಾಂಟ್ರಾಕ್ಟರ್ ನಿಜಾಂತ ಸುಮ್ಮ ನಮ್ಗೆ ನಮ್ಮ ಪೊಲೀಸರ ಮೇಲೆ ನಂಬಿಕೆ ಇದೆ ಹಂಡ್ರೆಡ್ ಪರ್ಸೆಂಟ್ ನಾನು ಚಂದನ್ ಬೇರೆ ಬೇಕಾದ್ರೆ ನೀವು ಈ ನಿಮ್ಮ ಬೇಕಾರೆ ತುಂಬಾ ಸ್ಟ್ರಿಕ್ಟ್ ಆಗಿರೋ ಆಫೀಸರ್ನೇ ಹಾಕಿ ಚಂದನು ಬೇಡ ಅಂತಂದ್ರೆ ಬಟ್ ಇದು ನಿಜ ಗೊತ್ತಾಗ್ಬೇಕು ಮುನಿ ಕೊಲೆ ಮಾಡ್ಸದ್ನ ದೀಪ ಕೊಲೆ ಮಾಡಿದ್ನ ದರ್ಶನ್ ಯಾಕೆ ಸುಮ್ ಸುಮ್ನೆ ಫಿಕ್ಸ್ ಆದ ಆ ತಿಳ ಯಾಕೆ ಈ ತರ ಆಡ್ತಾ ಇದ್ದಾನೆ ಇಬ್ಬರನ್ನ ದಯಮಾಡಿ ಅಕಸ್ಮಾತ್ ಅವ್ರು ಮಾಡಿಲ್ಲ ಅಂತಂದ್ರೆ ಆ ಜಾಗದಲ್ಲಿ ಮುನಿ ಮತ್ತು ಇವ್ ಮಾಡಿದ್ರೆ ಅವ್ರನ್ನ ಫಿಕ್ಸ್ ಮಾಡ್ಬೇಕು ಕರ್ನಾಟಕ ಜನತೆಗೆ ನ್ಯಾಯ ಕೊಡಿಸ್ಬೇಕು ಆಮೇಲೆ ರೇಣುಕಾ ಸ್ವಾಮಿ ಸಾವಿಗೆ ಒಂದು ನ್ಯಾಯ ಸಿಗ್ಬೇಕು ಧನ್ಯವಾದಗಳು ಕರ್ನಾಟಕ ಥ್ಯಾಂಕ್ ಯು